ಪ್ರಾತಸ್ಮರಣೀಯ ಮೂರು ಲೋಕದ ಗಂಡ, ಮೂರು ಲೋಕದ ಅಧಿಪತಿ ಚಕ್ರವರ್ತಿ ಸದಾಶಿವ ಚಂದ್ರವತಾಯಿ ಚಿಕ್ಕೈ ಮುತ್ಯರ ಪಾದ ಕಮಲಗಳಿಗೆ ನಮಸ್ಕರಿಸುತ್ತಾ, ಇವತ್ತಿನ ಕಂಕನವಾಡಿ ಗ್ರಾಮದ ನಮ್ಮ ಬಬಲಾದಿ ಮಠದ ಆತ್ಮೀಯ ಭಕ್ತರಾದಂಥ ಬಸವರಾಜ್ ಮರ್ದಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕೋರ್ತೇನೆ. ಅದರ ಜೊತೆಗೆ ಬಸವರಾಜ್ ಮರ್ದಿ ಅವರಿಗೆ ಸದಾಶಿವಪ್ಪನ ಆಶೀರ್ವಾದ, ಚಂದ್ರೋತಾಯಿ ಚಿಕ್ಕೈ ಮುತ್ಯ ಎಲ್ಲಾ ದೇವಾನು ದೇವತೆಗಳ ಆಶೀರ್ವಾದ ಅವರ ಮನೆತನಕ್ಕಿರ್ಲಿ. ಇದೇ ರೀತಿ ನಿಮ್ಮ ಪ್ರೀತಿ, ವಿಶ್ವಾಸ, ಅಭಿಮಾನ ಇನ್ನೂ ಹೆಚ್ಚಿಗೆ ಇರ್ಲಿ. ಆ ವ್ಯಕ್ತಿಗೆ ಒಳ್ಳೇದಾಗ್ಲಿ ಅಂತ ನೀವು ಆಶೀರ್ವಾದ ಮಾಡ್ರಿ ಅಂತೇಳಿ ಬೇಡ್ಕೋತೀನಿ ನಾನು ಇವತ್ತು. ಅದರ ಜೊತೆಗೆ ಬಹುಶಃ ಬಸವರಾಜನ ಅಭಿಮಾನಿಗಳು ಹಂಗಾದರು, ಬಬಲಾದಿ ಸದಾಶಿವಮುತ್ಯನ ಭಕ್ತರು ಹಂಗಾದಾರೆ. ಯಾಕಂತಂದ್ರ ಬಹುಶಃ ನಿಮ್ಗೆ ಗೊತ್ತಿರ್ಬೇಕು, ಟೈಮ್ ಎಷ್ಟು ಆಗೈತಿ, ಬರ್ತಡೇ ಆಚರಿಸ್ತೀರಿ, ಎಲ್ಲ ಮಾಡ್ತೀರಿ. ಅವ್ರ ಮೇಲೆ ಇಟ್ಟಂತ ಒಂದು ಪ್ರೀತಿ ವಿಶ್ವಾಸ ಎಂತದಪ್ಪ ಅಂದ್ರ, ಬಬಲಾದಿ ಪೂಜ್ಯರನ್ನ ಕರೆಸಿ ಎಲ್ಲರನ್ನೂ ಪರಿಚಯ ಮಾಡ್ಸಕತ್ತಾರಂತಂದ್ರ, ಅವರಿಗೆ ನೀವೇನಲ್ಲಿ ಕೂತ್ ಏನ್ ಅವ್ನಿಗೆ ಒಳ್ಳೇದಾಗಲ್ಲ ಅಂತ ಏನ್ ಆಶೀರ್ವಾದ ಮಾಡ್ತಿರಲ್ಲ, ಅವನ ಆಶೀರ್ವಾದದಿಂದ ಇನ್ನು ಎತ್ತರಕ್ಕೆ ಬೆಳೆಯುವಂತ ಕಾಲಮಾನ ಬಂದ ಬರ್ತೈತಿ. ಒಂದ್ ನೆನಪಾಕೈತಿ ಈಗಿನ ಯುಗದೊಳಗ, ಕ್ಷಮೆ ಇರ್ಲಿ, ವೇದಿಕೆ ಮೇಲೆ ಆಸೀನರಾದಂತ ಅವರಿವರ್ ಎನ್ನದೆ ಎಲ್ಲ ರಾಜಕೀಯ ಯುವ ಧುರೀಣರಿಗೂ, ಅಣ್ಣ ತಮ್ಮಂದಿರಿಗೂ ಹಾಗೂ ನಮ್ಮ ಉದ್ದಮ ಗುಡಿಯ ಅರ್ಚಕರಾದಂತ ಮಾದೇವಣ್ಣ ಪೂಜಾರಿ ಅವರಿಗೂ ದಯವಿಟ್ಟು ಅವರಿವರೆನ್ನದೆ ಎಲ್ಲರಿಗೂ ನನ್ನ ಹೃದಯಪೂರ್ವಕ ವಂದನೆಗಳನ್ನ ಅರ್ಪಿಸ್ತೇನೆ ನಾನು. ಇವತ್ತು ನಮ್ಮಲ್ಲಿ ಬೆಳೆಸುವಂತ ಕೈಗಳು ಯಾವಿಲ್ಲ, ಕೇವಲ ಬಳಸಿಕೊಳ್ಳುವಂತ ಕೈಗಳು ಬಹಳ ಅದಾವ. ಇಂಥ ಒಂದು ವ್ಯಕ್ತಿಯನ್ನ ನಿಮ್ಮ ಅಭಿಮಾನ ಎಲ್ಲ ತೋಟದ ವಸ್ತಿಯವರು, ಕಂಕನವಾಡಿ ಗ್ರಾಮದವರು ಎಲ್ಲರೂ ಅಂತ ವ್ಯಕ್ತಿಯನ್ನ ಗುರುತಿಸಿ ಈ ಹುಟ್ಟುಹಬ್ಬನ ಆಚರಣೆ ಮಾಡಕತ್ತೀರಿ. ಯಾಕಂದ್ರ ಅವರಲ್ಲಿ ಇರ್ತಕ್ಕಂತ ಒಂದು ಒಳ್ಳೆಯ ಗುಣ, ಒಳ್ಳೆಯ ಸ್ವಭಾವ ನಮ್ಮನ್ನ ಇನ್ನೂ ಎತ್ತರಕ್ಕೆ ಬೆಳೆಸ್ತದೆ. ಆದ್ರ ನಮ್ಮಲ್ಲಿ ಏನಾಗ್ಬಿಟ್ಟದಪ್ಪ ಅಂದ್ರ, ಅವ ಮುಂದ್ ಹೊಂಟ ಅಂತಂದ್ರ ಅನಕ ಆಡೋದು, ಲಿಂಬಿಕಾಯಿ ಇಡುದು, ಕುಂಕುಮ ಒಗಿದು, ಒಟ್ಟ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ನೀವು ಬೆಳೆಯವ್ರು ಬೆಳಿತಿರ್ತೀರಿ, ಅವು ಮಾಡ್ಕೋತ ಮಾಡ್ಕೋತ ಇಲ್ಲೇ ಉಳಿತಿರ್ತಾವ. ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ ಅಂತ. ಯಾಕಂತಂದ್ರ ಈ ವಿಷಯವನ್ನ ಯಾಕೆ ಪ್ರಸ್ತಾವನೆ ಮಾಡ್ತೀನಿ ಅಂದ್ರೆ ಒಂದು ಅರ್ಥ ಐತಿ ಇಲ್ಲಿ. ಸಾಕಷ್ಟು ಜನ ದೊಡ್ಡ ದೊಡ್ಡ ಭಕ್ತಾದಿಗಳು ಬಂದು ಇವತ್ತ ಸದಾಶಿವ ಮುತ್ಯಾನ ಮುಂದೆ ಕೈ ಮುಕ್ಕೊಂದು ಕಣ್ಣೀರ್ ಹಾಕಕತ್ತಾವ. ನನ್ನ ಮನೆಗೆ ಬಹಳ ತ್ರಾಸ ಐತ್ರಿ, ಆದಾತ್ ಈದಾತ್ ಅಂತ ಹೇಳ್ತಾರೆ. ಯಪ್ಪ, ನಮ್ಮಲ್ಲಿ ಏನೂ ಇಲ್ಲ, ಬಬಲಾದಿ ಒಳಗ ಏನೂ ಇಲ್ಲ. ದುಡಿದ್ರ ಪಗಾರ ಐತಿ, ಓದಿದ್ರ ನೌಕರಿ ಐತಿ, ಮುತ್ಯಾನ ಬೂದಿ ಹಸ್ಕೊಂಡೋಗು, ಯಾವ ಮಾಡಿದ ಅವ ಸರ್ವನಾಶ ಆಗಿ ಹೋಗ್ತ ಬಿಡ್ತಾನೆ ನಿನ್ನ ಮುಂದೆ ಅಂತ ಹೇಳ್ಬಿಟ್ಟು. ಯಾಕಂತಂದ್ರ ಇವತ್ ನಮ್ಮಲ್ಲಿ ಅಂತ ಹೊಲಸು ಗುಣ ಸೇರ್ಬಿಟ್ಟೈತಿ. ಯಾವರೇ ಒಂದ್ ಹತ್ತು ಟನ್ ಕಬ್ಬು ಬೆಳೀಲಿ, ಜೋಳ ಬೆಳೀಲಿ, ಅವನ ಅವನು ಮರುದಿವ್ಸ ಲಿಂಬಿಕಾಯಿ ಒಗದು ಬಿಡ್ತಾರ ಅವನ ಹೊಲ್ದಾಗ. ಅದನ್ನ ನೀವು ತಿಳ್ಕೊಬೇಡ್ರಿ. ಅವ್ ನಂಗೆ ಚಲೋ ಚಲೋ ಆಗ್ಲೇ ತೊಗದಾನ ಅಂತ ನೀವು ತಿಳ್ಕೊಂಡು ಮುಂದೆ ಹೋಗ್ಬಿಡ್ರಿ. ನೀವು ಯಾಕೆ ತಲೆ ಕೆಡಿಸ್ಕೋತೀರಿ? ಅದಕ್ಕೆ ಹೇಳಿದಲ್ಲ, ಬೆಳೆಸುವಂತ ಕೈಗಳು ಯಾವ ಇಲ್ಲ ಇಲ್ಲಿ. ಎಲ್ಲಾ ನಮ್ಮನ್ನ ಬಳಸ್ಕೊಳ್ಳೋದು, ಬಿಟ್ಟು ಬಿಡೋದು. ಆದ್ರ ಒಳ್ಳೆ ಕೆಲಸ ಮಾಡಪ್ಪ ಅಂತ ದುಬದಾಗ ಚಪ್ಪರಿಸ್ತಾರ, ಅಂತ ಮಂದಿ ಒಳ್ಳೆಯವ್ರು ಅದಾರ. ಅದ್ರ ಜೊತೆಗೆ ನಮ್ಮಲ್ಲಿ ಹೆಪ್ಪ ಹಾಕವ್ರು ಯಾರು ಇಲ್ಲ, ಬರೀ ಉಪ್ಪು ಹಾಕವ್ರ ಜಾಸ್ತಿ ಅದಾರ. ತಲೆ ಕೆಡಿಸ್ಕೋಬೇಡ್ರಿ. ಪಾಪ ಕರ್ಮದ ಲೆಕ್ಕ ಕೇಳಾಕ ಹೊಸ್ದಾದ್ ಹುಟ್ಟಿ ಬರ್ತಾನ ಸದಾಶಿವಪ್ಪ. ಪಾಪ ಕರ್ಮದ ಲೆಕ್ಕವನ್ನ ಕೇಳಾಕ ಹೊಸ್ದಾದ್ ಹುಟ್ಟಿ ಬರ್ತಾನ. ನಮ್ಮ ನಿಮ್ಮೆಲ್ಲರ ಲೆಕ್ಕವನ್ನ ಕೇಳಾಕ ಹೊಸ್ದಾದ್ ಹುಟ್ಟಿ ಬರ್ತಾನ. ನಿರ್ಮಲವಾಗಿರ ಅಂತ ಹೇಳ್ಯಾನ. ತಪ್ಪು ಮಾಡಿದವ್ರನ್ನ ಹನಿ ಕಿತ್ತು ಕೇಳ್ತಾನು, ಸುಳ್ಳು ಹೇಳೋರ್ನ ಕಿವಿಗಳ್ಳ ಹಚ್ಕೇತಾನು. ಎಚ್ಚರದಿಂದ ಇರ್ರಿ ಅಂತ ಹೇಳ್ಯಾನ. ಮತ್ತೆ ನೆನಪಿಟ್ಟುಕೊಂಡು ಇವ್ರು ಯಾರ್ಯಾರ ಅಣಕ ಆಡ್ಯಾರೋ, ಮೋಸ, ವಂಚನೆ, ಅತ್ಯಾಚಾರ, ಯಾರ್ಯಾರ ಪಾಪ ಕರ್ಮದ ಲೆಕ್ಕವನ್ನ ಕೇಳಕ್ ಸದಾಶಿವಪ್ಪ ಹುಟ್ಟಿ ಬರ್ತಾನ. ಎಚ್ಚರದಿಂದ ಇರಂತೇಳಿ. ಬಹುಶಃ ಕಂಕನವಾಡಿ ಗ್ರಾಮದೊಳಗ ಮಳಿ ಚಲೋ ಆದಂಗೈತೆ, ಮಳೆ ಆಗೈತೆ, ಮಳಿನೂ ಆಗೈತಿ, ರೈತರು ಬಂದಾರು. ಇವತ್ತು ಲೈಟ್ ಹೋಗುದು ಬರೋದಾಗಲೇ ಸೀರಿಯಲ್ ಬಂದಾಗ ಹೆಣ್ಮಕ್ಳು ಬಂದಾರ. ಇಲ್ಲಿ ಒಂದು ನೆನಪಿರ್ಲಿ, ಈ ಒಂದು ರಸಮಂಜರಿ ಕಾರ್ಯಕ್ರಮ ಇರ್ಬೋದು, ನಾಟಕಗಳಿರ್ಬೋದು, ಅದರಲ್ಲಿ ಇರ್ತಕ್ಕಂಥ ಒಳ್ಳೆಯದನ್ನ ಮಾತ್ರ ಆಯ್ಕೆ ಮಾಡ್ಕೋಬೇಕು ನಾವು. ಒಳ್ಳೆಯದನ್ನ ಮಾತ್ರ ಆಯ್ಕೆ ಮಾಡ್ಕೋಬೇಕು. ಆ ಟಿವಿ ಒಳಗೆ ಮಾಡ್ತಾರಂತ ನಾವು ಮಾಡಕ್ ಹೋದ್ರ ಆಕತ್ತನ? ಆಗೋದಿಲ್ಲ. ನಾ ಎದಕ್ಕೆ ಹೇಳಕತ್ತೇನಪ್ಪ ಅಂದ್ರ, ಈಗಿನ ಯುವಕರು ಈಗಿನ ಯುವಕರು ನಾನು ಹಿಡ್ಕೊಂಡಾಗ ಹೇಳ್ತಾನ, ಮತ್ತ ಮತ್ ಬೊಬ್ಬರಾದ ಯಾರದಿರಿ ನೀವು ಪ್ರಸಾದ ತಗೋತಿರ್ಲ ಅಂತ ಹೇಳ್ತಿರ್ತಾರೋ, ನಾನು ಹಿಡ್ಕೊಂಡ ಹೇಳ್ತಾನ.
ಮೋಸ್ಟ್ಲಿ ಬಬಲಾದಿ ಭಕ್ತರ ಅರ್ಧ ಹೆಚ್ಚಾಗೈತಿ ಈಗ ಇಲ್ಲಿ. ಎಂಟರ ನಂತರ ಹೆಚ್ಚಾಗವ್ರಲ್ಲ ಬಬಲಾದಿ ಭಕ್ತರು. ಯಾಕೋ ಸುಮ್ಮ ಅದಾರ, ಏನ್ರ ತಿನ್ನೋದು ಹಾಕಾರ ಅವರು. ಯಾಕೆ ಸದಾಶಿವ ಮುತ್ಯ ಒಳಗ್ ಹೋದಂದ್ರ ಅದನ್ನ ಆಟ ಆಡಿಸ್ತಾನ. ಆದ್ರೆ ಒಂದ್ ಹೆಮ್ಮೆ ವಿಷಯ, ಇಂಥ ಒಂದು ಮಾದರಿ ಗ್ರಾಮ ಕಂಕನವಾಡಿ ಅಂದ್ರ ಮಾದರಿ ಗ್ರಾಮ. ಯಾಕಂದ್ರೆ ನಾನು ನೋಡಿದ್ನಿ ಬರುತ್ತ ಮುಂದೆ ಎಲ್ಲವನ್ನೂ ನೋಡ್ಕೋತ ಬನ್ನಿ. ದುಶ್ಚಟಗಳಿಗೆ ಬಲಿ ಯಾರೂ ಆಗಿಲ್ಲ ಅಂತ ನನಗ ಅನಿಸ್ತದೆ. ಈ ಒಂದು ಕಂಕನವಾಡಿ ಗ್ರಾಮ ಈ ದುಶ್ಚಟಗಳಿಂದ ಸಾಕಷ್ಟು ದೂರ ಐತೆ ಅನ್ನಕ್ ನನ್ಗೆ ಹೆಮ್ಮೆ ಅನಿಸ್ತೈತಿ. ಇವತ್ತು ಎಲ್ಲಾರು ಬರ್ತೀರಿ, ಬಬಲಾದಿಗೆ ಬರ್ತೀರಿ, ಶಾಂತಿ ಇರ್ಲಿ, ಶಾಂತಿ ಇರ್ಲಿ. ಇದೇ ಬಸವರಾಜ್ ಹೇಳ್ಯಾನ ಮಾತಾಡಬೇಡ ನಡು ಅಂತೇಳಿ. ಅವ್ನ್ ಗೊತ್ತಾಯ್ತು ಒಂದು ಇನ್ಸಿಡೆಂಟ್ ಆಗೈತೆ, ಅದಕ್ಕೆ ಯಾರು ಮಾತಾಡಬೇಡ ಅಂತ ಹೇಳ್ತಾನ. ಮೊದ್ಲ ನಮ್ಮ ಕರೇನ ಕರೆ ಬಾಯಿ, ಏನ್ರಿ ಅನ್ಗುಡ್ದ ಏನ್ರಿ ಆಕತಿ. ಮೊದ್ಲ ಬಬಲಾದೇವ್ರ ಮಾತು ಕರಿ ಕಲ್ಮೆ ಬಿಳಿ ಗರಿ ಇದ್ದಂಗ. ನಮ್ಮಲ್ಲಿ ಬಬಲಾದ್ಯಾಗ ನೀ ಏನ್ ಮಠದ ಕಟ್ಟಿ ಹತ್ತಿರ್ತಿಲ್ಲ, ಎಲ್ಲಾ ನಿಂದಪ್ಪ ಅಂತ ಅನ್ಕೋತ ಹೋದಿ ಮನಿಗ್ ಹೋಗ್ಬಿಡ್ದ ನಿಂದಾಕತಿ. ಎಲ್ಲೆರೆ ನಾ ಅಂತ ಮೆರೆದ್ರ ನಾ ಅಂದವರ ಗಂಡ ಮೂರು ಲೋಕದ ಗಂಡ ಸದಾಶಿವಪ್ಪ ಯಾರನ್ನೂ ಬಿಡುದಿಲ್ಲ. ಎಚ್ಚರದಿಂದ ಇರ್ರಿ ನೀವು. ನಿಮ್ಗೆ ಗೊತ್ತೈತಿ ಬಬಲಾದಿದ ಅಲ್ಲೇ ಇಟ್ರ ಅಲ್ಲೇ ಬಹುಮಾನ. ಮುಂದಿನ ಬುತ್ತಿ ಕಟ್ಟೋ ಅವಶ್ಯಕತೆ ಇಲ್ಲ, ಮುಂದಿನ ಬುತ್ತಿ ಕಟ್ಟೋ ಅವಶ್ಯಕತೆ ನೀನಿಲ್ಲ. ಮೊದಲ ನಾವು ಪಾಪದ ಕೆಲಸ ಮಾಡಿದ್ರ ನಮಗ ಇರ್ಲಿ, ಇದ ಕೂತ್ ಕುಂತಲ್ಲಿ ಬೆಂಕಿ ಹಸ್ತತೆ, ಇದ ಮೊಬೈಲ್. ಮೊದಲು ನಿಮ್ಮಲ್ಲಿ ಶಾಂತಿ ಸಹನೆ ಸಮಾಧಾನ ಇತ್ತಂದ್ರ ನೀವೆಲ್ಲವನ್ನ ಗೆಲ್ತೀರಿ. ಮನುಷ್ಯನಿಗೆ ಬೇಕಾಗಿದ್ದೇನು? ಶಾಂತಿ ಸಹನೆ ಸಮಾಧಾನ.